ಚಿತ್ರದಲ್ಲಿ ಮಾಡಿದ್ರು, ನಗ್ತಾ ಇದ್ದ.
ಹ್ಮ್.
ಅದು ನೋಡಿ ಯಾಕೋ ಕಣ್ಣೀರು ಬಂತು, ಒಂಥರ ಬೇಸರ ಆಯಿತು. ಅವನು ವಿಧಿ ಬೇಗನೆ ಕರ್ಕೊಂಬಿಟ್ಟ ಅವನ್ನ.
ಹ್ಮ್.
ವಿಧಿಯೇ ನೀನೆಂತ ಕ್ರೂರಿ, ವಿಧಿಯೇ ನೀನೆಂತ ಕ್ರೂರಿ, ಬಿರುಗಾಳಿ ಬೀಸಿತು ಬರಸಿಡಿಲು ಬಡಿಯಿತು, ಬಿರುಗಾಳಿ ಬೀಸಿತು ಬರಸಿಡಿಲು ಬಡಿಯಿತು, ಅಪ್ಪುವಿನ ಬಾಳಿನ ಕೊನೆಯ ಕ್ಷಣಗಳಲ್ಲಿ ಕಣ್ಣೀರು ಕತೆಯಾಯಿತು. ನಾಡಿನ ಜನರಿಗೆ ತುಂಬ ವ್ಯಥೆಯಾಯಿತು. ವಿಧಿಯೇ ನೀನೆಂತ ಕ್ರೂರಿ, ವಿಧಿಯೇ ನೀನೆಂತ ಕ್ರೂರಿ, ಬಡವರ ಬಾಳಿಗೆ ಭಗವಂತನಂತೆ, ಬಡವರ ಬಾಳಿಗೆ ಭಗವಂತನಂತೆ, ಹಸಿದೊಟ್ಟೆಲಿರೋ ಜನರಿಗನ್ನದಾತನಾಗಿ, ಹಸಿದೊಟ್ಟೆಲಿರೋ ಜನರಿಗನ್ನದಾತನಾಗಿ, ಕೋಟಿ ಕೋಟಿ ಹೃದಯಗಳ ಗೆದ್ದವನ ಹೃದಯವನು ಕದ್ದವನು ನೀನು. ಕೋಟಿ ಕೋಟಿ ಹೃದಯಗಳ ಗೆದ್ದವನ ಹೃದಯವನು ಕದ್ದವನು ನೀನು. ವಿಧಿಯೇ ನೀನೆಂತ ಕ್ರೂರಿ, ವಿಧಿಯೇ ನೀನೆಂತ ಕ್ರೂರಿ. ಮಾತು ಮಾತಿಗೆ ನಗುವ ನಗು ಮುಖದ ಚೆಲುವ, ಮಾತು ಮಾತಿಗೆ ನಗುವ ನಗು ಮುಖದ ಚೆಲುವ, ಎಲ್ಲರ ಜೊತೆಗೂಡಿ ಹಾಡುತ್ತ ಕುಣಿದಾಡಿ ನಲಿದಾಡುತ್ತಿದ್ದವನ ಹೃದಯವ ಕದ್ದವನು. ವಿಧಿಯೇ ನೀನೆಂತ ಕ್ರೂರಿ, ವಿಧಿಯೇ ನೀನೆಂತ ಕ್ರೂರಿ. ಇದು ಸರ್
ಹ್ಮ್.
ಭಾರಿ ಬೇಜಾರಾಯ್ತು ಲಾಲ್ಬಾಗಲ್ಲಿ ಅದನ್ನ ನೋಡಿ ಭಾರಿ ಬೇಸರ ಆಯಿತು.
ನೋಡಿ ಎಷ್ಟು ಹೃದಯ ವಿದಾರಕ.